ಮಶ್ರೂಮ್ ಗ್ರೇವಿ. ನಮಸ್ಕಾರ, Yashwanth Ruchi ಚಾನೆಲ್ಗೆ ಸ್ವಾಗತ. ಇವತ್ತು ಸಿಂಪಲ್ಲಾಗಿ 20 ಮಿನಿಟ್ಸಲ್ಲಿ ಮಶ್ರೂಮ್ ಗ್ರೇವಿ ಮಾಡೋಣ ಬನ್ನಿ. ಏನೇನು ಸಾಮಾನು ಬೇಕು ನೋಡೋಣ ಬನ್ನಿ. 2 ಸ್ಪೂನ್ ಎಣ್ಣೆ, 2 ಸ್ಪೂನ್ ಸೋಂಪು, ಪಲಾವ್ ಎಲೆ, 2 ಚಕ್ಕೆ, ಒಂದು 4 ಲವಂಗ, ಒಣಮೆಣ್ಸಿನ್ಕಾಯಿ ಒಂದೆರಡು, ಒಂದು 10ರಿಂದ 15 ಗೋಡಂಬಿ 5 ನಿಮಿಷ ನೆನೆಸಿಕೊಂಡಿದ್ದೀನಿ. ಅರ್ಶಿನದ ಪುಡಿ, ಗರಂ ಮಸಾಲ, ಖಾರದ ಪುಡಿ, ಧನಿಯಾ ಪುಡಿ, 8ರಿಂದ 10 ಸಣ್ಣದಾಗಿ ಹಚ್ಚಿರೋ ಹಸಿಮೆಣ್ಸಿನ್ಕಾಯಿ, ಒಂದು 3 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ದಪ್ಪದಾಗಿ ಹಚ್ಚಿರೋ 2 ಟೊಮೊಟೊ, ಸಣ್ಣದಾಗಿ ಹಚ್ಚಿರೋ 2 ಈರುಳ್ಳಿ, 2 ಪ್ಯಾಕೆಟ್ ಮಶ್ರೂಮ್ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಬನ್ನಿ ನೋಡೋದು ಹೇಗೆ ಮಾಡೋದು ಅಂತ. ಫಸ್ಟು ಮಶ್ರೂಮ್ನ ಮ್ಯಾರಿನೇಟ್ ಮಾಡ್ಕೊಳ್ಳೋಣ. 2 ಪ್ಯಾಕೆಟ್ ಮಶ್ರೂಮ್ ತೊಗೊಂಡಿದ್ದೀನಿ, ಒಂದರಲ್ಲಿ 2 ಪೀಸ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ಅರ್ಧ ಸ್ಪೂನ್ ಗರಂ ಮಸಾಲ ಹಾಕೊಳ್ಳೋಣ, 1 ಸ್ಪೂನ್ ಚಿಲ್ಲಿ ಪೌಡ್ರು, ಅರ್ಶಿನದ ಪುಡಿ 1 ಸ್ಪೂನು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಖಾರ ಎಲ್ಲ ಮಶ್ರೂಮ್ಗೆ ಇಟ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆಗಿದೆ. 15ರಿಂದ 20 ನಿಮಿಷ ಮ್ಯಾರಿನೇಟ್ ಮಾಡ್ಕೊಳ್ಳೋಣ. 10ರಿಂದ 15 ಗೋಡಂಬಿ 5 ನಿಮಿಷ ನೆನೆಸಿಕೊಂಡಿದ್ದು, 2 ಟೊಮೊಟೊ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಒಂದು ಬಾಣಲಿ ಇಟ್ಕೊಳ್ಳೋಣ. 1 ಸ್ಪೂನ್ ಎಣ್ಣೆ, 1 ಸ್ಪೂನ್ ತುಪ್ಪ, 15 ನಿಮಿಷ ಮ್ಯಾರಿನೇಟ್ ಮಾಡಿರೋ ಮಶ್ರೂಮು, ಒಂದೆರಡು ನಿಮಿಷ ರೋಸ್ಟ್ ಮಾಡ್ಕೊಳ್ಳೋಣ. ತುಪ್ಪದ ಫ್ಲೇವರ್ ಎಲ್ಲ ಮಶ್ರೂಮ್ಗೆ ಹಿಡ್ಕೋಬೇಕು. ಒಂದೆರಡು ನಿಮಿಷ ಬೇಯಿಸ್ಕೊಳ್ಳೋಣ. 2 ನಿಮಿಷ ಬೆಂದಿದೆ. ಇವಾಗ ಒಂದು ಪ್ಲೇಟಿಗೆ ತೆಗ್ದಿಕ್ಕೊಳ್ಳೋಣ ಮಶ್ರೂಮ್ನೆಲ್ಲ. 2 ಸ್ಪೂನ್ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಕಾಯ್ದಿದೆ. 2 ಸ್ಪೂನ್ ಸೋಂಪು, 2 ಒಣಮೆಣ್ಸಿನ್ಕಾಯಿ, ಪಲಾವ್ ಎಲೆ, ಚಕ್ಕೆ, ಒಂದು 4 ಪೀಸ್ ಲವಂಗ. 2 ಸಣ್ಣದಾಗಿ ಹಚ್ಚಿರೋ ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಈ ಟೈಮಲ್ಲಿ 8ರಿಂದ 10 ಸಣ್ಣದಾಗಿ ಹಚ್ಚಿರೋ ಹಸಿಮೆಣ್ಸಿನ್ಕಾಯಿ, ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ರೋಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಅರ್ಶಿನದ ಪುಡಿ, 2 ಸ್ಪೂನ್ ಧನಿಯಾ ಪೌಡ್ರು, 2 ಟೊಮೊಟೊ, 15 ಗೋಡಂಬಿ 5 ನಿಮಿಷ ನೆನೆಸಿರೋದು, 2 ರುಬ್ಬಿರೋದು ಪೇಸ್ಟ್ ಇದು. ಇದು ಹಾಕೋದ್ರಿಂದ ಥಿಕ್ನೆಸ್ ಬರುತ್ತೆ ಮಸಾಲ. ಗ್ರೇವಿ ಟೈಪ್ ಬರಬೇಕು ಅಂದ್ರೆ ಇದು ಹಾಕ್ಬೇಕಾಗುತ್ತೆ. ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಹಾಕೋಣ. ಸ್ವಲ್ಪ ನೀರು ಹಾಕೊಳ್ಳಿ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೊಳ್ಳೋಣ ಮಸಾಲಾಗೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಒಂದು 5 ನಿಮಿಷ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ಳಿ. 5 ನಿಮಿಷ ಆಗಿದೆ. ಫ್ರೈ ಮಾಡಿಕೊಂಡಿದ್ದ ಮಶ್ರೂಮ್ ಹಾಕೊಳ್ಳೋಣ. ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳಿ. ಕ್ಲೋಸ್ ಮಾಡ್ಬಿಟ್ಟು ಒಂದು 10 ನಿಮಿಷ ಬೇಯಿಸಿ ಲೋ ಸ್ಲಿಮ್ಮಲ್ಲಿ. ಆಹಾ, ಎಷ್ಟು ಚೆನ್ನಾಗಿದೆ ಮಶ್ರೂಮ್ ಗ್ರೇವಿ. ದೋಸೆ ಜೊತೆ, ಚಪಾತಿ ಜೊತೆಗೆಲ್ಲ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಈ ದೋಸೆ ಜೊತೆ ತಿನ್ನೋಣ. ಮಶ್ರೂಮ್ ನಂಗೆ ಎತ್ಕೊಂಡು ಹಿಂಗೆ ಆ ಗ್ರೇವಿ ಎಲ್ಲ ಮಶ್ರೂಮ್ಗೆ ಹೊಂದ್ಕೊಂಡು ಸಕ್ಕತ್ತಾಗಿ ಬಂದಿದೆ. ಇವಾಗ ತಿನ್ನೋಣ. ಹಾಂ, ಸೂಪರಾಗಿ ಬಂದಿದೆ. ಧನ್ಯವಾದಗಳು.